ತೋರುವೆಯನ್ನಯ್ಯ, ತೋರುವೆಯನ್ನಯ್ಯ, ಎನ್ನಯ್ಯ ಕ್ಷಣದಲ್ಲಿ. ತೋರುವೆಯನ್ನಯ್ಯ, ತೋರುವೆಯನ್ನಯ್ಯ, ನವಹಸದ ರಾಪಿಡಿದು ವಿಧ ವಿಧದಿ ಕಾಡುವೆ. ನವಹಸದ ರಾಪಿಡಿದು ವಿಧ ವಿಧದಿ ಕಾಡುವೆ. ಪರಿಪರಿ ಕಷ್ಟ ಕೊಟ್ಟು ವೇಗ ಮೆರವನ ಪುರದಲ್ಲಿ, ಪರಿಪರಿ ಕಷ್ಟ ಕೊಟ್ಟು ವೇಗ ಮೆರವನ ಪುರದಲ್ಲಿ. ತೋರುವೆಯನ್ನಯ್ಯ, ತೋರುವೆಯನ್ನಯ್ಯ, ಎನ್ನಯ್ಯ ಕ್ಷಣದಲ್ಲಿ. ಅನ್ನ ಕೊಡದೆ ಅರ್ಥ ಕೊಡದೆ ಮೆರವ ಮನೋ ಸಂಪಿಡಿದು, ಅನ್ನ ಕೊಡದೆ ಅರ್ಥ ಕೊಡದೆ ಮೆರವು ಮನೋ ಸಂಪಿಡಿದು, ಮುನ್ನ ಮುಟ್ಟಿಯಲ್ಲಿ ಹಿಡಿದು ಪುರವನ ತೋರುವೆ, ಮುನ್ನ ಮುಟ್ಟಿಯಲ್ಲಿ ಹಿಡಿದು ಪುರವನ ತೋರುವೆ. ತೋರುವೆಯನ್ನಯ್ಯ, ತೋರುವೆಯನ್ನಯ್ಯ, ಎನ್ನಯ್ಯ ಕ್ಷಣದಲ್ಲಿ. ಸಿರಿ ತುಂಬಿದ ಹರಿವದನೆ, ವೈಕುಂಠವಾಸನ, ಹೃದಯ ಸಿಂಹಾಸನವನ್ನು ಅಲಂಕರಿಸಿದ ಶ್ರೀ ಮಹಾಲಕ್ಷ್ಮಿಗೆ ಈ ಸೂರ್ಯಪುತ್ರನ ಅನಂತ ಪ್ರಣಾಮಗಳು ತಾಯಿ.
ಓಹೋ, ಬರಬೇಕು ಬರಬೇಕು ಛಾಯಾಸುತ, ತ್ರಿಮೂರ್ತಿಗಳನ್ನೇ ತಟಸ್ಥಗೊಳಿಸಿದ ಮಹಾನುಭಾವ. ಬಾ ಮಗು ಬಾ, ಈ ರತ್ನಗರ್ಜಿತ ಸಿಂಹಾಸನವನ್ನು ಅಲಂಕರಿಸು. ಅಷ್ಟೈಶ್ವರ್ಯವುಳ್ಳ ಸಿಂಹಾಸನದಲ್ಲಿ ಕುಳಿತುಕೋ.
ಅಷ್ಟೈಶ್ವರ್ಯ ಪೀಠ ನನಗೆ. ಆ ತಾಯಿ, ಈ ಛಾಯಾತ್ಮಜನು ಅದ್ಯಾವುದನ್ನು ಇಷ್ಟಪಡುವುದಿಲ್ಲವೆಂದು ನಿನಗೆ ತಿಳಿಯದೇನು? ಅದಿರಲಿ, ನಾನು ನಿನ್ನಲ್ಲಿಗೆ ಬಂದಿರುವುದು ಒಂದು ವಿಚಾರವನ್ನ ಚರ್ಚಿಸಲು ಬಂದಿರುವೆನು.
ಏನು, ಒಂದು ವಿಚಾರವನ್ನು ಕೇಳಲು ಬಂದಿರುವೆಯಾ? ಬಹಳ ಸಂತೋಷ ಮಗು. ನಾನು ಸಿರಿದೇವತೆ, ಕೇಳು, ನಿನಗೇನು ಬೇಕು? ಅಷ್ಟೈಶ್ವರ್ಯ ಬೇಕೆ, ವೈಭವ ಬೇಕೆ, ಅಥವಾ ಪದವಿ ಬೇಕೆ? ನಿನಗೇನು ಬೇಕು ಕೇಳಿಕೊ, ನಾನು ಕೊಡಲು ಸದಾ ಸಿದ್ಧಳಾಗಿದ್ದೇನೆ.
ಅದ್ಯಾವುದರ ಅವಶ್ಯಕತೆ ನನಗಿಲ್ಲ. ಮೊದಲು ನಿನ್ನಿಂದ ಭಕ್ತಿಗೆ ಭಂಗ ಬಂದಿರುವುದು, ಅದು ನಿವಾರಣೆಯಾಗಬೇಕು.
ಏನು ಹೇಳಿದೆ? ನನ್ನಿಂದ ನಿನ್ನ ಭಕ್ತಿಗೆ ಭಂಗ ಬಂದಿರುವುದೇ? ಅಂದರೆ ಅದು ಹೇಗೆ?
ಇದರಲ್ಲಿ ಪರ್ಯಾಸವೇನು ಬಂತು ತಾಯಿ? ನೀನು ಹಿಂದು ಮುಂದೆ ಹರಿಯದೆ ಭೂಲೋಕದ ಮಾನವರಿಗೆ ದಯ ಪಾಲಿಸಿರುವಂತೆ, ಆದ್ದರಿಂದ ಮದವೇರಿ ದುರಂಕಾರದ ಮೆರೆಯುತ್ತಿರುವರು. ಇದು ನಿನಗೆ ಗೊತ್ತೇ?
ಅದಕ್ಕೆ ಈಗ ನಾವೇನು ಮಾಡಬೇಕು?
ಮಾಡುವುದಷ್ಟೇ ತಾಯಿ, ನೀನು ನೀಡಿರುವ ಕೃಪಾ ಕಟಾಕ್ಷವನ್ನ ಹಿಂತೆಗೆದುಕೊಳ್ಳಬೇಕಷ್ಟೇ ತಾಯಿ.
ಆಡಿದ ಮಾತಿಗೆ ಕೊಟ್ಟ ವರವನ್ನು ಹಿಂತೆಗೆದುಕೊಳ್ಳುವುದು ಅದು ಅಲ್ಪರಿಗೆ ಸಮ್ಮತವಾದದ್ದು ಹೊತ್ತು ನಮ್ಮಂತಹ ದೇವತೆಗಳಿಗೆಲ್ಲ ಅಲ್ಲವಯ್ಯ ಶನಿರಾಜ. ಪಾಪ ಆ ಬಡಮಾನವರ ಮೇಲೆ ಕೈಯ ನಿನ್ನ ಕ್ರೂರ ದೃಷ್ಟಿ. ನೀನೇನೇ ಹೇಳಿದರು ನಾನು ನನ್ನ ವರಗಳನ್ನು ಹಿಂತೆಗೆದುಕೊಳ್ಳಲು ಸಾಧ್ಯವೇ ಇಲ್ಲ.
ಹಾಗೆಂದು ಹೇಳಿದ್ರು ತಾಯಿ, ಬೇಡುತ್ತಿರುವುದು ಯಾರೆಂದು ಅರ್ಥವಿರುತ್ತಾನೆ?
ಅರ್ಥವಾಗದಷ್ಟು ಮತಿಹೀನಳೇ ಈ ಮಹಾಲಕ್ಷ್ಮಿ. ನಾನ್ಯಾರು ಗೊತ್ತೇ? ಲೋಕಮಾತೆ.
ಲೋಕಮಾತೆ, ಲೋಕಮಾತೆ, ಆ? ನೀನು ಲೋಕಮಾತೆಯಾದರೆ ನಾನು ಲೋಕ ರಕ್ಷಕರನ್ನೇ ತಲ್ಲಣಗೊಳಿಸುವನು. ಇದು ನಿನಗೆ ಗೊತ್ತೇ?
ಆಹಾ, ಲೋಕಾಧಿಪತಿಗಳನ್ನು ತಲ್ಲಣ ಮಾಡಿಸಿದ ಪಾತ್ರಕ್ಕೆ ನೀನು ಲೋಕಾಧಿಪತಿಯಾಗಲು ಸಾಧ್ಯವೇ? ಸಾಕು ಮಾಡು ನಿನ್ನ ಅವಿವೇಕದ ನುಡಿಗಳನ್ನು.
ಮಿತಿ ಮೀರುತ್ತಿವೆ ನಿನ್ನ ದರ್ಪದ ಮಾತುಗಳು ತಾಯಿ. ನೀನು ಈ ಕಾರ್ಯಕ್ಕೆ ಒಪ್ಪದಿದ್ದರೆ ನಾನು ಕ್ರೂರನಾಗಿ ನಿನಗೆ ಎದುರಾಗಿ ನಿಲ್ಲಬೇಕಾಗುವುದು. ಎಚ್ಚರ!
ವಿರೋಧ ನುಡಿಗಳ ನುಡಿಯುವೆಯ ಪರಿಪರಿಯಿಂದಲೇ ನಾನೆಚ್ಚರಿಯದೆ ವಿರೋಧ ನುಡಿಗಳ ನುಡಿಯುವೆಯ ದುರಹಂಕಾರಿ.
ಮಹಾಲಕ್ಷ್ಮಿ!
ವಿರೋಧ ನುಡಿಗಳ ನುಡಿಯುವೆಯ ಪರಿಪರಿಯಿಂದಲೇ ನಾನೆಚ್ಚರಿಯದೆ ವಿರೋಧ ನುಡಿಗಳ ನುಡಿಯುವೆಯ. ಸಾಯಿ ಬೇಡನಿಂದ ತಲ್ಲದೆ ಕಾದು ಹೋಗುವೆ. ಸಾಯಿ ಬೇಡನಿಂದ ಮೆಲ್ಲಗೆ ತೋರಿ ಹೋಗುವೆ. ತೋರದ ಬಿಟ್ಟು ನಿನ್ನಯ ಹಠವ, ತೋರದ ಬಿಟ್ಟು ನಿನ್ನಯ ಹಠವ, ವಿರೋಧ ನುಡಿಗಳ ನುಡಿಯುವೆಯ, ವಿರೋಧ ನುಡಿಗಳ ನುಡಿಯುವೆಯ.
ಸೊಕ್ಕಿನ ನುಡಿಗಳ ನುಡಿಯುವಯ್ಯ, ಸೊಕ್ಕಿನ ನುಡಿಗಳ ನುಡಿಯುವಯ್ಯ, ಸಿರಿಯ ದೇವಿಯ ನಿನ್ನದೆನ್ನುತ್ತ ಸೊಕ್ಕಿನ ನುಡಿಗಳ ನುಡಿಯುವಯ್ಯ.
ಶನಿರಾಜ,
ಮದದಿ ಮದವ ತೋರಿ ಛಲವ ತೋರಬೇಡ ಬೇಡ ಮರುಳಿ. ಮದದಿ ಮದವ ತೋರಿ ಛಲವ ಬೇಡ ಬೇಡ. ಛಲವನ್ನು ಬಿಡದೆ ಸಾಧಿಪ ಜಯವ,
ಓ ದುರಹಂಕಾರಿ,
ಛಲವನ್ನು ಬಿಡದೆ ಸಾಧಿಪ ಜಯವ. ಸೊಕ್ಕಿನ ನುಡಿಗಳ ನುಡಿಯುವೆಯ, ಸೊಕ್ಕಿನ ನುಡಿಗಳ ನುಡಿಯುವೆಯ, ಸೊಕ್ಕಿನ ನುಡಿಗಳ ನುಡಿಯುವೆಯ.
ಹುಟ್ಟಿದ ಕೂಡಲೇ ಪಡೆದು ತಂದೆಯ ಕಾಡಿದವನು ನೀನು. ದುರಹಂಕಾರಿ,
ಮಹಾಲಕ್ಷ್ಮಿ,
ಹುಟ್ಟಿದ ಕೂಡಲೇ ಪಡೆದು ತಂದೆಯ ಕಾಡಿದವನು ನೀನು. ಕಾಡಿಸಿ ಪ್ರೀತಿಸಿ ಕಾಡಿದವನು ನೀನು. ಕಾಡಿಸಿ ಪ್ರೀತಿಸಿ ಕಾಡಿದವನು ನೀನು. ಕಾಡಿದವನು ನೀನು.
ನೀನು ನನಗೆ ಸಮಳೇ,
ಕಾಡಿದವನು ನೀನು.
ನೀನು ನನಗೆ ಸಮಳೇ,
ಎನಗೆ ಸಮರಿಯರೇ,
ನೀನು ನನಗೆ ಸಮಳೇ,
ನೀನು ಎನಗೆ ಸಮನೇ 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 ಸಮನೇ.
ಸಮಳೇ, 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 ಸಮಳೇ.
ಆ
ಮಹಾಲಕ್ಷ್ಮಿ, ನನ್ನಿಂದೇನಾಗರು ಎಂದು ತಿಳಿದು ಈ ರೀತಿ ಹೇಳುತ್ತೀಯ. ಕೇಳು, ನಾನು ಛಾಯಾದೇವಿ ಗರ್ಭದಲ್ಲಿ ಜನಿಸಿ ಆಕೆಗೆ ಬಂದ ಕಳಂಕವನ್ನು ದೂರ ಮಾಡಲು ವೈತರಣಿಯ ನದಿಯ ದಡದಲ್ಲಿ ಅವನ್ಮುಖನಾಗಿ ಘೋರ ತಪಸ್ಸನ್ನು ಮಾಡಿ ಇಡೀ ಬ್ರಹ್ಮಾಂಡ ಶಾಖವನ್ನೆಲ್ಲ ನನ್ನ ಉದರದಲ್ಲಿ ಅಡಗಿಸಿಕೊಂಡಾಗ ದೇವಾನು ದೇವತೆಗಳೇ ಓಡಿ ಬಂದು ತಮ್ಮ ಅರ್ಧ ಶಕ್ತಿಯನ್ನು ನನಗೆ ಧಾರೆ ಎರೆದುಕೊಳ್ಳಲಿವೆ. ಆ ಶಕ್ತಿಯಲ್ಲಿ ನಿನ್ನ ಶಕ್ತಿಯು ಸಹ ಅಡಕವಾಗಲಿಲ್ಲವೇ? ಇಷ್ಟು ಸಾಕಲ್ಲವೇ ಈ ಜಗತ್ತಿಗೆ ನಾನೇ ದೊಡ್ಡವನೆಂದು ತಿಳಿಸಲು?
ಎಲ್ಲವೋ ದುರಹಂಕಾರಿ, ನಾನಿಲ್ಲದೆ ಈ ಜಗತ್ತಿನಲ್ಲಿ ಯಾವ ಮಂಗಳ ಕಾರ್ಯವೂ ನಡೆಯುವುದಿಲ್ಲ. ಯಾವ ಕಾರ್ಯಕ್ಕಾಗಲಿಯೂ ನಾನೇ ಬೇಕು. ಅಂದ ಮೇಲೆ ನಾನೇ ದೊಡ್ಡವಳು,
ನಾನೇ ದೊಡ್ಡವನು, ಈ ಸೂರ್ಯಪುತ್ರನೇ ದೊಡ್ಡವನು.
ನಾನೇ ದೊಡ್ಡವಳು. ಸುಮ್ಮನೆ ನನ್ನ ಎದುರಾಗಿ ನಿಲ್ಲಬೇಡ, ಮಾನವನ್ನು ಕಳೆದುಕೊಳ್ಳುವೆ. ಮೊದಲು ಇಲ್ಲಿಂದ ಹೊರಟು ಹೋಗು.
ಲೋಕಮಾತೆ, ನಾನಿಲ್ಲದಿದ್ದರೆ ಭಕ್ತಿಗೆ ನೆಲೆ ಇಲ್ಲ, ಇದು ಬಲ್ಲಯ್ಯ. ನಿನ್ನನ್ನು ಇದುವರೆಗೂ ಮಾತೃ ಸ್ವರೂಪಳೆಂದು ಸುಮ್ಮನಿದ್ದೆ, ಇನ್ನು ನಾನು ಸಹಿಸಲಾರೆ. ನೀನು ಮೊದಲೇ ಚಂಚಲೆ, ನಿನಗೆ ನಿಲ್ಲಲು ನೆಲೆಯಿಲ್ಲ.
ಶನಿರಾಜ,
ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಚಲಿಸುವುದು ನಿನ್ನ ಮೂಢ ಬುದ್ಧಿ. ಕೆಲವರನ್ನ ಭಿಕ್ಷೆ ಬೇಡಿಸುವೆ, ಕೆಲವರನ್ನ ಸುಖದಲ್ಪಲ್ಲಿ ತೇಲಿಸುವೆ. ನಿನಗೆ ಭಾವವಿಲ್ಲ, ಭಂಗಿಯೂ ಇಲ್ಲ. ನೀನಷ್ಟರ ಮಟ್ಟಿಗೆ ದೊಡ್ಡವನು ಬಿಡು.
ನಾನಿಲ್ಲವಾದರೆ ಈ ಜಗತ್ತಿನಲ್ಲಿ ಶಾಂತಿ, ನೆಮ್ಮದಿ, ಸುಖ ಯಾವುದು ನೆಲೆಸುವುದಿಲ್ಲ. ಅಂದ ಮೇಲೆ ನಾನೇ ದೊಡ್ಡವಳು.
ನಾನೇ ದೊಡ್ಡವಳು.
ನಾನೇ ದೊಡ್ಡವಳು.
ಹಾಗಾದ್ರೆ
ನಿನ್ನಯ ಸೋಮತನವನ್ನು
ಆ?
ಸಲ್ಲದ ನಿನ್ನಯ
ಮಹಾಲಕ್ಷ್ಮಿಯ ನಿನ್ನಯ ಗರ್ವ ಮುರಿದು ಬಿಡನು ಜಗದೊಳಗೆ. ಮಹಾಲಕ್ಷ್ಮಿಯ ನಿನ್ನಯ ಗರ್ವ ಮುರಿದು ಬಿಡನು ಜಗದೊಳಗೆ. ವಿಧಿ ಯಜ್ಜ ವಿಧಿ ಯಜ್ಜ ವಿಧಿ ಯಜ್ಜ ವಿಧಿ ಯಜ್ಜ ತೋರದು ಬಿಡನು ಜಗದೊಳಗೆ, ತೋರದು ಬಿಡನು ಜಗದೊಳಗೆ, ತೋರದು ಬಿಡನು ಜಗದೊಳಗೆ. ಹರಿಹರನಲ್ಲ ನಡಗಿಸಿ ನಾನು ಧರೆಯಲು ಜಾತಿಯ ಪಡೆದಿರನು. ಹರಿಹರನಲ್ಲ ನಡಗಿಸಿ ನಾನು ಧರೆಯಲು ಜಾತಿಯ ಪಡೆದನು. ಜಗದೊಳು ಎನ್ನಯ ಶಕ್ತಿಯೇ ತಡೆಯಲು, ಜಗದೊಳು ಎನ್ನಯ ಶಕ್ತಿಯೇ ತಡೆಯಲು. ಎದುರು ನಿಂತೆ ಧರೆಯೊಳಗೆ, ಎದುರು ನಿಂತೆ ಧರೆಯೊಳಗೆ, ಹೋಗುವಂತೆ ಧರೆಯೊಳಗೆ, ಧರೆಯೊಳಗೆ, ಧರೆಯೊಳಗೆ.
ಸಾಕು ಮಾಡು ನಿನ್ನ ಅವಿವೇಕತನವನ್ನು. ಈ ಜಗತ್ತಿನಲ್ಲಿ ನಾನೇ ದೊಡ್ಡವಳು, ನನಗೆ ಎದುರಾಗಿ ನಿಲ್ಲಬೇಡ, ಹೊರಟು ಹೋಗು ಇಲ್ಲಿಂದ.
ಹಾಗಾದರೆ ಇಲ್ಲಿ ಕೇಳು, ವಿಧಿ ಸ್ವರೂಪ ಗ್ರಹಗಳಲ್ಲಿ ಶ್ರೇಷ್ಠನಾದ ನಾನೇ ದೊಡ್ಡವನು.
ಇಲ್ಲ, ನಾನು ದೊಡ್ಡವಳು.
ಅದು ನಿನ್ನ ಭ್ರಮೆ. ಈ ತ್ಯಾಗಸುತ್ತನೆ ದೊಡ್ಡವನು.
ಸಿರಿಯನ್ನು ಕೊಡುವ ಸಿರಿಲಕ್ಷ್ಮಿಯೇ ದೊಡ್ಡವಳು.
ಇಲ್ಲ, ಈ ಜಗತ್ತಿನಲ್ಲಿ ಈ ಸೂರ್ಯಪುತ್ರನೇ ದೊಡ್ಡವನು.
ಇಲ್ಲ, ಅಷ್ಟೈಶ್ವರ್ಯಕ್ಕೆ ಒಡೆಯ ದೇವತೆ ನಾನೇ ದೊಡ್ಡವಳು.
ನಾನೇ ದೊಡ್ಡವನು.
ಮಹಾಲಕ್ಷ್ಮಿಯೇ ದೊಡ್ಡವಳು, ನಾನು ದೊಡ್ಡವಳು.
ನಿನ್ನನ್ನು ಇದುವರೆಗೂ ಮಾತೃ ಸ್ವರೂಪಳೆಂದೇ ಸುಮ್ಮನಿದ್ದೆ. ಇನ್ನು ನಾನಿನ್ನು ಸಹಿಸಲಾರೆ. ನೀನು ನಿನ್ನನ್ನು ನೀನು ಇದುವರೆಗೂ ನಿನ್ನನ್ನು ಮಾತೃ ಸ್ವರೂಪಳೆಂದು ಸುಮ್ಮನಿದ್ದೆ. ಇನ್ನು ನಾನು ಸಹಿಸಲಾರೆ. ನೀನು ಮೊದಲ ಚಂಚಲೆ, ನಿನಗೆ ಭಾವ ಇಲ್ಲ, ಭಂಗಿ ಇಲ್ಲ. ನೀನಷ್ಟರ ಮಟ್ಟಿಗೆ ದೊಡ್ಡವಳು ಬಿಡು. ಹಾಗಾದರೆ ಮೌನದಲ್ಲಿ ಮಗ್ನಾನಾಗಿ ನಿದ್ರಿಸಿರುವ ನಿನ್ನ ಪತಿಯ ದೇವರನ್ನು ಎಚ್ಚರಗೊಳಿಸು, ಆತನೇ ತೀರ್ಮಾನಿಸಲಿ.
ಹಾಗೆ ಆಗಲಿ. ಪ್ರಾಣೇಶ್ವರ ಸ್ವಾಮಿ, ನಿಮ್ಮೆದುರಿನಲ್ಲಿ ನಾವಿರುವರು ಈ ರೀತಿ ವಾದ ಮಾಡುತ್ತಿದ್ದರೆ ಏನು ಅರಿಯದಂತೆ ಗಾಢ ನಿದ್ರೆಯಲ್ಲಿರುವರು. ಹೇಳಿ ಸ್ವಾಮಿ, ಹೇಳಿ.
ದೇವಿ, ಏನಾಯಿತು? ಓಹೋ ಸೂರ್ಯಪುತ್ರ, ಇಷ್ಟೊಂದು ಆವೇಶದಿಂದಿರುವೆ ಏಕೆ? ಏನಾಯಿತು?
ಶ್ರೀಹರಿ, ನಿನ್ನ ಆಜ್ಞಾಪಾಲಕನಾದರೂ ನಿನ್ನಲ್ಲಿ ನನ್ನದೊಂದು ಬಿನಹ.
ವಿಚಾರವೇನು ಸೂರ್ಯಪುತ್ರ?
ಈ ಜಗತ್ತಿನಲ್ಲಿ ಅಹಂಕಾರವು ಓರ್ಬಡಿಸಿ ನಿಂತಿದೆ. ಮನುಜರ ಪಾಪಕರ್ಮಗಳು ತುಂಬಿ ತುಳುಕುತ್ತಿದೆ. ಅದನ್ನು ಮಾತಿಗೆ ಅದೆಷ್ಟೇ ವಿಧ ವಿಧವಾಗಿ ಹೇಳಿದರು ಅರ್ಥ ಮಾಡಿಕೊಳ್ಳದ ಮಾತೆಯು ನನಗೆ ಸವಾಲಾಗಿ ನಿಂತಿರುವಳು. ಇದು ನ್ಯಾಯವೇ ನಾರಾಯಣ?
ನಿನಗೆ ತಿಳಿಯದೇನಿದೆ ದೇವಿ, ಸೂರ್ಯಪುತ್ರನಿಗೆ ಅರಿವಾಗದಂತೆ ಆತನಲ್ಲಿ ಅದ್ಭುತ ಶಕ್ತಿಗಳು ಅಡಕವಾಗಿದೆ ಮಹಾಲಕ್ಷ್ಮಿ.
ಆದರೂ ಈ ಜಗತ್ತಿನಲ್ಲಿ ಸಿರಿ ಸಂಪತ್ತು ಅಷ್ಟೈಶ್ವರ್ಯಕ್ಕೆ ಒಡೆಯಲಾದ ನಾನು ದೊಡ್ಡವಳು ಅಥವಾ ಸದಾ ಕಷ್ಟಗಳನ್ನು ಕೊಡುತ್ತಾ ಕ್ರೂರ ದೃಷ್ಟಿಯನ್ನು ಬಿಡುವ ಈ ಶನಿ ದೊಡ್ಡವನು? ಅದು ನಿರ್ಧಾರವಾಗಲೇಬೇಕು ಸ್ವಾಮಿ.
ನೀವಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಎಂದು ಬೇರ್ಪಡಿಸಲಾಗದು. ಸೂರ್ಯಪುತ್ರನು ವಿಧಿ ಸ್ವರೂಪ. ಈತನಿಲ್ಲದಿದ್ದರೆ ಮದೋನ್ಮತ್ತರಾಗಿ ಮೆರೆಯುತ್ತಿರುವನು ಮಟ್ಟ ಹಾಕಲು ಸಾಧ್ಯವಿಲ್ಲ. ಇನ್ನು ನೀನು ನಿಧಿ, ಜಗತ್ತಿನ ಸಕಲ ಐಶ್ವರ್ಯಕ್ಕೂ ನೀನೇ ಕಾರಣರು. ಹೀಗಿರುವಾಗ ನೀವಿರುವರು ಸಮಾನರೇ.
ಶ್ರೀಹರಿ, ನಿನ್ನ ಉಪಚಾರದ ಮಾತುಗಳಿಂದ ನಮ್ಮ ಪ್ರಶ್ನೆಗೆ ಉತ್ತರ ದೊರಕುವಂತಿಲ್ಲ. ಎಷ್ಟೇ ಆಗಲಿ ಈ ಮಹಾಲಕ್ಷ್ಮಿಯು ನಿನ್ನ ಸತಿಯಲ್ಲವೇ? ಎಲ್ಲಿ ತಾನೇ ಬಿಟ್ಟು ಕೊಡುವೆಯಾ? ಈ ನಿನ್ನ ಸತಿಯನ್ನ ನಿನ್ನಿಂದ ಸಾಧ್ಯವಾಗದಿದ್ದರೇನಂತೆ ನಾನು ಮಟ್ಟ ಹಾಕಲು ಬಿಡುವುದಿಲ್ಲ.
ಆಹಾ, ಬ್ರಹ್ಮಲೋಕವೇನು? ಬ್ರಹ್ಮಲೋಕಕ್ಕಲ್ಲ, ಬ್ರಹ್ಮಾಂಡಕ್ಕೂ ಬೇಕಾದರೂ ನಾನು ಬರುತ್ತೇನೆ. ನಡೆ ಹೋಗೋಣ.
ಮಿತಿ ಮೀರಿದ ತಾಯಿ.
ಪ್ರಾಣೇಶ್ವರ,
ಶ್ರೀಹರಿ, ನಿನಗೆ ಎಲ್ಲ ವಿಷಯ ತಿಳಿದು ಸಹ ಏನು ಗೊತ್ತಿಲ್ಲದ ನಡುತ್ತಿರುವೆಯಾ? ಈ ನಿನ್ನ ಮಹಾಲಕ್ಷ್ಮಿಯನ್ನ ಹೃದಯದಿಂದ ಹೊರಗೆ ಬಿಟ್ಟು ತಮಾಷೆಯನ್ನು ಮಾಡುತ್ತಿರುವೆಯಾ? ನಾನೀಗಲೇ ಹೊರಡುವೆನು.
ಸ್ವಾಮಿ, ನಾನು ಹೋಗಿ ಬರುತ್ತೇನೆ. ನನ್ನನ್ನು ಆಶೀರ್ವದಿಸಿ.
ನಿಮಗೆ ಶುಭವಾಗಲಿ. ವಿಧಿ ನಿಧಿಯ ವಾದವು ಇಷ್ಟೊಂದು ಪ್ರಬಲಿತವಾಗಬೇಕಾದರೆ ಇದು ಮುಂದೆ ಮನುಕುಲದ ಉದ್ಧಾರಕ್ಕೆ ನಾಂದಿಯಾಗುವುದರಲ್ಲಿ ಸಂಶಯವಿಲ್ಲ. ಇದರ ಸೂತ್ರಧಾರನು ನಾರದರೇ ಆಗಿರುವಾಗ ಈ ಸಮಯದಲ್ಲಿ ನಾನು ತಟಸ್ಥನಾಗಿರುವೆನು. ಮುಂದೆ ಆಗುವ ಕಾರ್ಯವಂತೂ ನಿಲ್ಲದು.